ಪರಮ ಸೂಕ್ಷ್ಮ ಕ್ಷಣವೈದು ತ್ರುಟ ಕರೆಸುವುದು 50 ತ್ರುಟಿ ಲವವೆರಡು ಲವವು ನಿಮೇಷ ನಿಮಿಷಗಳೆಂಟು ಮಾತ್ರ ಯುಗ. ಗುರುದಶ ಪ್ರಾಣಾರುಪಳ 12 ಬಾಣವು ಘಟಿಕ ತ್ರಿಂಶತಿ ಇರುಳು ಹಗಲರವತ್ತು ಘಟಿಕೆಗಳ ಹೋರಾತ್ರಿಗಳು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ 56. ಪರಮ ಸೂಕ್ಷ್ಮ ಕ್ಷಣವೈದು ತ್ರುಟಿ ಕರೆಸುವುದು 50 ತ್ರುಟಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಪ್ರವಾಹತೋ ನಿತ್ಯವಾದ ಕಾಲದ ಪ್ರಭೇದಗಳನ್ನು ತಿಳಿಸುತ್ತಾರೆ. ಶ್ರೀ ಪರಮಾತ್ಮನು ಕಾಲಸ್ವರೂಪಿಯೂ ಕಾಲಾಂತರ್ಗತನು ಕಾಲ ಶಬ್ದವಾಚ್ಯನು ಅನಂತನು ಪ್ರವಾಹತೋ ನಿತ್ಯವಾದ ಕಾಲವು ಶ್ರೀಶಾಧೀನವು ಆತನೇ ಕಾಲಚಕ್ರವನ್ನು ನಡೆಯಿಸುವ ಕಂಜದಳಾಯತಾಕ್ಷನು. ಇದಕ್ಕಾಗಿ ಕಾಲ, ಅವುಗಳ ಅತ್ಯಂತ ಸಣ್ಣ ಪ್ರಭೇದಗಳು ಮತ್ತು ಮಹತ್ತರವಾದ ಮಹಾಕಾಲ ಇತ್ಯಾದಿ ವಿವರಗಳನ್ನು ತಿಳಿಸುವ ಉದ್ದೇಶದಿಂದ ಈ ಪದ್ಯವನ್ನು ಪರಮ ಸೂಕ್ಷ್ಮ ಎಂದು ಪ್ರಾರಂಭಿಸುತ್ತಾರೆ. ಪರಮ ಸೂಕ್ಷ್ಮವಾದ ಕಾಲಾಂಶಕ್ಕೆ ಕ್ಷಣ ಎಂದು ಹೆಸರು. 5 ಕ್ಷಣಗಳು ಒಂದು ತ್ರುಟಿ, 50 ತ್ರುಟಿಗಳು ಒಂದು ಲವ, 2 ಲವಗಳು ಒಂದು ನಿಮೇಷ, 8 ನಿಮೇಷಗಳು ಒಂದು ಮಾತ್ರ, 2 ಮಾತ್ರಗಳು ಒಂದು ಗುರು, 10 ಗುರುಕಾರಿಗಳು ಒಂದು ಪ್ರಾಣ, 6 ಪ್ರಾಣಗಳು ಒಂದು ಫಲ, 60 ಫಲಗಳು ಒಂದು ಘಳಿಗೆ ಅಥವಾ ಘಟಕ. ಇಲ್ಲಿ 12 ಬಾಣವು ಎಂಬ ಸಂಖ್ಯಾ ಸೂಚಕವಿದೆ. ಬಾಣ ಎಂದರೆ 5 ಎಂದರ್ಥ. ಮನ್ಮಥನ ಪಂಚ ಕುಸುಮ ಬಾಣಗಳೆಂಬ ಸಂಕೇತ. 12 ಬಾಣಗಳು, 12 ಗುಣಿಸು 5 60, ಅಂದರೆ 60 ಫಲಗಳಿಗೆ ಒಂದು ಘಳಿಗೆ. ತ್ರಿಂಶತಿ ಇರುಳು, 30 ಘಳಿಗೆಗಳು ಒಂದು ರಾತ್ರಿ, ಹಗಲು ಪುನಃ 30 ಘಳಿಗೆಗಳು ಒಂದು ಹಗಲು, ಅಂದರೆ 30 ಕೂಡಿಸು 30 60 ಘಟಕಗಳಿಗೆ ಅಹೋರಾತ್ರಿಗಳು, ಅಂದರೆ ಒಂದು ದಿನ. ಇದಕ್ಕೆ ಪ್ರಮಾಣ ಅತಿ ಸೂಕ್ಷ್ಮ ಸಾಯಂಕಾಲ ಸಕ್ಷಣ ಪರಿಕೀರ್ತಿತಃ. ಕ್ಷಣಾಃ ಪಂಚತ್ರುಟೀಃ ಪ್ರೋಕ್ತಾ ಪಂಚಶತ್ಕಾಲವಃ ಸ್ಮೃತಃ. ಲವದ್ವಯಂ ನಿಮೇಶ ಸನ್ಮಾತ್ರ ಸ್ಯಾದಷ್ಟಭಿಶ್ಚತೆ. ಯಥಾಯಂ ವದತೆ ಚಾಪೋ ಮಾತ್ರಾಯೇ ದ್ವಿತ್ರಯಂ ಗುರುಃ. ಗುರುಣ ದಶಕಂ ಪ್ರಾಣಃ ಪ್ರಾಣಃ ಷಟ್ಕಂಪಲಂ ಭವೇತ್. ಫಲಷಷ್ಟಿರ್ಬಿಟಿಂ ಪೋಕ್ತಾತಾಃ ಷಟ್ಭರ್ದಿಮುಚ್ಯತೆ. ತತ್ ಸ್ತ್ರೀಂಶ ಘಟಿ ಪೂರ್ವಾರ್ಧ ದಿವಾರಾತ್ರಿ ಸ್ವಧಾಪರಾತ್ರಿ.
ಎಂದು ಶ್ರೀ ವಿಷ್ಣು ರಹಸ್ಯದಲ್ಲಿ ಹೇಳಿರುತ್ತಾರೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.